ಇನ್ನು Devanahalli ತಾಲೂಕು ಆಸ್ಪತ್ರೆಯಲ್ಲಿ ರೋಗಿಗಳು ಪರದಾಡ್ತಾ ಇದ್ದಾರೆ. ಕಾರಣ ಅಂತಂದ್ರೆ ಕಳೆದ ಒಂದು ತಿಂಗಳಿಂದ ಆಸ್ಪತ್ರೆ ಜನರೇಟರ್ ಕೆಟ್ಟೋಗಿದೆಯಂತೆ, ಒಂದು ತಿಂಗಳಾಗಿದೆಯಂತೆ ಲೆಕ್ಕ ಹಾಕಿ. Devanahalli ಸರ್ಕಾರಿ ಆಸ್ಪತ್ರೆಯಲ್ಲಿ ಜನರೇಟರ್ ವ್ಯವಸ್ಥೆನೇ ಇಲ್ಲ. ಸಹಜವಾಗಿ ರೋಗಿಗಳಿಗೆ ಸಂಕಷ್ಟ. ಯಾರು ರೋಗಿಗಳು? ಪಾಪ ಬಡ ರೋಗಿಗಳು, ಸರ್ಕಾರಿ ಆಸ್ಪತ್ರೆಗೆ ಹೋಗುವಂಥವ್ರು. ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂಥ ಸನ್ನಿವೇಶ. ಮತ್ತು ಬೆಂಗಳೂರಿನಿಂದ ಕೂಗಳತೆ ದೂರದಲ್ಲಿರುವಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸಂಬಂಧಪಟ್ಟ ಹಾಗಿನ Devanahalli ತಾಲೂಕು ಆಸ್ಪತ್ರೆ ಬೇರೆ. ಓ ಆಯ್ತಪ್ಪ, ಈಗ ಜನರೇಟರ್ ಹಾಳಾಗಿದೆ, ತಾತ್ಕಾಲಿಕವಾಗಿ ಒಂದು ಯು ಪಿ ಎಸ್ ಆದ್ರೂ ಹಾಕಿಸ್ಬೇಕಲ್ಲ. ತತ್ಕ್ಷಣಕ್ಕೆ ಏನಾದ್ರೂ ವಿದ್ಯುತ್ ಕೈ ಕೊಟ್ರೆ ಒಂದಷ್ಟು ಗಂಟೆ ಯು ಪಿ ಎಸ್ ಅಲ್ಲಿ ವಿದ್ಯುತ್ ಬರುತ್ತೆ, ಅದು ಕೂಡ ಹಾಕ್ಸಿಲ್ಲ ಅಂತೆ. ಸರ್ಜರಿ ಆದವರು ತಡರಾತ್ರಿ ಮಳೆ ಇದ್ರೂ ಕೂಡ ಮನೆಗೆ ಹೋಗ್ಬೇಕು. ಕರೆಂಟ್ ಇಲ್ಲದೆ ಇದ್ದಾಗ ಸೊಳ್ಳೆ ಕಾಟದಿಂದ ರೋಗಿಗಳು ಪರದಾಡ್ತಾ ಇದ್ದಾರೆ. ಜನರೇಟರ್ ಕೆಟ್ಟು ಒಂದು ತಿಂಗಳಾದ್ರೂ ಕೂಡ ಸರಿಪಡಿಸ್ತಾ ಇಲ್ಲ ಅನ್ನುವಂಥದ್ದು ನಿರ್ಲಕ್ಷ್ಯ. ಏನಾಗಿದೆ ಆರೋಗ್ಯ ಇಲಾಖೆಗೆ ಅನ್ನುವಂಥದ್ದು ಪ್ರಶ್ನೆ. ಒಂದ್ ಕಡೆ ಶಿಕ್ಷಣ ಇಲಾಖೆದು ಒಂದಷ್ಟು ಎಡವಟ್ಟುಗಳನ್ನು ನಾವು ನೋಡ್ತಾ ಇದ್ದೀವಿ ಮೇಲಿನ ಮೇಲೆ. ಈಗ ಆರೋಗ್ಯ ಇಲಾಖೆ ವಿಚಾರ ಯಾಕಂತಾದ್ರೆ ಒಂದ್ ಕಡೆ ನೀವು ಈಗ ತಾನೇ ನೋಡ್ತಾ ಇದ್ರಿ, ಯಾದಗಿರಿ ಜಿಲ್ಲಾಸ್ಪತ್ರೆಯಲ್ಲಿ ಡಾಕ್ಟರ್ ಇಲ್ಲ ಅನ್ನುವಂಥದ್ದು ಗೊತ್ತಾಯ್ತು. Chitradurga ದಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ಕರೆಂಟ್ ಇಲ್ದಿತಿ ಮೇಣದ ಬತ್ತಿಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರಂತೆ. ಇಲ್ಲಿ ನೋಡಿದ್ರೆ ಕರೆಂಟ್ ಇಲ್ಲ ನೋಡಿ, ಟಾರ್ಚ್ ಹಾಕೊಂಡು ಓಡಾಡ್ತಾ ಇದ್ದಾರೆ ರೋಗಿಗಳು. ಕರೆಂಟ್ ಇಲ್ಲದೆ ಇರುವಾಗ ಒಂದು ಕನಿಷ್ಠ ಜನರೇಟರ್ ವ್ಯವಸ್ಥೆ ಕೂಡ ಇಲ್ಲ ಅಂತ ಅಂದ್ರೆ ಸುಮ್ಮನೆ ಇಲಾಖೆ ಅದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳು ಯಾಕಿರ್ಬೇಕು? ಈಗ ಆಯ್ತಪ್ಪ, ಈಗ ವೆಂಟಿಲೇಟ್ರು ಇದೆಲ್ಲ ಏನ್ ವ್ಯವಸ್ಥೆ? ಈಗ ಈಗ ಇದೇ ಯಾರಾದ್ರೂ ದೊಡ್ಡ ಮನೆ ಮಂದಿ ಬಂದು ಇಲ್ಲಿ ಚಿಕಿತ್ಸೆ ಪಡೆಯೋರಾಗಿದ್ರೆ ಇದು ಹಿಂಗಿರ್ತೈತ ಹಾಸ್ಪಿಟ್ಲು? ಬಡವರಲ್ವಾ ಹೋಗೋದು? ಹಂಗಾಗಿ ಹೆಂಗಿಟ್ರು ಆಗುತ್ತೆ ಅನ್ನುವಂಥ ರೀತಿಯ ಅಂತ ದುರ್ವರ್ತನೆ ಅಂತ ಕಾಣಿಸುತ್ತೆ.
ನಾವು ಬುಧವಾರ ಅಡ್ಮಿಟ್ ಆದ್ವಿ, ಗುರುವಾರ ಆಪ್ರೇಷನ್ ಆಯಿತು, ನಾಲ್ಕು ದಿನ ಆಯಿತು. ಅದೇ ಕರೆಂಟು ಹೋಗೋದು ಬರೋದು ಮಾಡ್ತಾಯಿದೆ. ಪೇಷಂಟ್ಗಳು ಅವರು ಎಲ್ಲ ಕರೆಂಟ್ ಸರಿಯಾಗಿಲ್ಲ, ಬಾತ್ರೂಮ್ಗಳಲ್ಲಿ ನೀರು ಒಂದೊಂದು ಟೈಮ್ ನೀರು ಬರ್ತಾ ಇರಲ್ಲ, ಕರೆಂಟ್ ಇರಲ್ಲ ಅಂತ ಅಂದ್ಬಿಟ್ಟು ತುಂಬ ಜನ ಮನೆಗೆ ಹೋದರು. ಇವಾಗ ಫುಲ್ ಕರೆಂಟ್ ಇಲ್ಲವೇ ಇಲ್ಲ, ಎಲ್ಲರೂ ಯಾರೂ ಇಲ್ಲ, ನಾವು ಒಬ್ಬರೇ ಇರೋದು. ಆಪ್ರೇಷನ್ ಆಗಿದೆ, ಮನೆಗೂ ಹೋಗೋ ಹಾಗಿಲ್ಲ, ಇಲ್ಲಿ ಇರೋದಕ್ಕೂ ಭಯ ಆಗ್ತಿದೆ. ಏನಾದರೂ ಕೇಳಿದರೆ ಜನ್ರೇಟ್ರ್ ಹಾನ ಹಾಳಾಗಿದೆ, ಡೀಸೆಲ್ ಖಾಲಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ.
ಗೌರ್ಮೆಂಟ್ ಹಾಸ್ಪಿಟಲ್ ಅಂದ್ರೆ ಮುಖ ನೀವು ಅದೇ ಈಗ ನೋಡಿ ಹಿಂಗೆ ಪರಿಸ್ಥಿತಿ ಇದೆ.
ಅದೇ ಇಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಬಂದ್ವಿ. ಡಾಕ್ಟ್ರು ಎಲ್ಲ ಚೆನ್ನಾಗಿ ಟ್ರೀಟ್ ಮಾಡಿ ಎಲ್ಲ ಸಕ್ಸಸ್ ಮಾಡಿದ್ದಾರೆ ಆಪ್ರೇಷನ್ ಎಲ್ಲ. ಇಲ್ಲಿ ಫೆಸಿಲಿಟಿ ಈ ಥರ ಆಗಿದೆ.
ಕೇವಲ ಇದು Devanahalli ಹಾಸ್ಪಿಟ್ಲಿಗೆ ಸಂಬಂಧಪಟ್ಟಿದ್ದಂತಲ್ಲ, ಬಹಳಷ್ಟು ಹಾಸ್ಪಿಟ್ಲ್ಗಳಲ್ಲಿ ಇದೇ ತರದ ಅವ್ಯವಸ್ಥೆ. ನೋಡಿ, Chitradurga ದ ಒಂದು ಆಸ್ಪತ್ರೆಯಲ್ಲೂ ಕೂಡ ಹೀಗೆ ವಿದ್ಯುತ್ ಕಣ್ಣಾಮುಚ್ಚಾಲೆ ಆಟ ಆಡ್ತಾ ಇದೆ. ಇದೇ Molakalmuru ತಾಲೂಕು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹೀಗೆ ವಿಪರೀತ ಸಂಕಷ್ಟ ಆಗಿ ಹೋಗಿದೆ. ಇಲ್ಲೂ ಅಷ್ಟೇ, ನಿನ್ನೆ ಮೊನ್ನೆ ಅಂತಲ್ಲ, ಕಳೆದ ಒಂದು ವಾರದಿಂದ ಆಸ್ಪತ್ರೆಯಲ್ಲಿ ವಿದ್ಯುತ್ ಸಮಸ್ಯೆ, ನಿತ್ಯ ರೋಗಿಗಳು ಪರದಾಡ್ತಾ ಇದ್ದಾರೆ. ಎಂತ ದೌರ್ಭಾಗ್ಯ, ನಾವು ಎಲ್ಲಿದ್ದೀವಿ ಅನ್ನುವಂಥದ್ದು ಒಂದು ಪ್ರಶ್ನೆ ಇದನ್ನು ಹುಟ್ಟಾಕ್ತಾ ಇದೆ. ಯಾಕೆ ಅಂತ ಅಂದ್ರೆ, ಟ್ರೀಟ್ಮೆಂಟ್ ಕೊಡೋಕೆ ಟಾರ್ಚು, ಕ್ಯಾಂಡ್ಲುಗಳು ಅಂದ್ರೆ ಮೇಣದ ಬತ್ತಿ ಇದನ್ನ ಬಳಸ್ತಾ ಇದ್ದಾರೆ ಅಂತ ನೋಡಿ ಸಿಬ್ಬಂದಿ. ಅಗೈನ್ ಇಲ್ಲೂ ಕೂಡ ಅಷ್ಟೇ, ಜನರೇಟರ್ ಕೆಟ್ಟು ವಾರ ಕಳೆದ್ರೂ ಕೂಡ ಸರಿ ಮಾಡಿಲ್ಲ. ಆರೋಗ್ಯ ಇಲಾಖೆಯ ವಿರುದ್ಧವಾಗಿ Molakalmuru ಜನ ಕೂಡ ಹಿಡಿಶಾಪ ಹಾಕ್ತಾ ಇದ್ದಾರೆ. ಜನರೇಟರ್ ಕೆಟ್ಟು ಒಂದು ವಾರ ಕಳೆದ್ರೂ ಕೂಡ ಸರಿ ಮಾಡಿಸದೆ ನಿರ್ಲಕ್ಷ್ಯವನ್ನು ವಹಿಸಲಾಗ್ತಾ ಇದೆ. ನೂರು ಬೆಡ್ಗಳ ಆಸ್ಪತ್ರೆ, ಯಾವ ಖುಷಿಗೆ ಸರಿಯಾಗಿ ಒಂದು ಕರೆಂಟ್ ವ್ಯವಸ್ಥೆನೂ ಇಲ್ಲ ಅಂತ ಅಂದ್ರೆ ನೋಡಿ ಕತ್ಲೆ, ಈ ಕತ್ಲೆಲ್ಲೇ ಅಲ್ಲಿರುವಂಥ ರೋಗಿಗಳು ಪರದಾಡ್ತಾ ಇದ್ದಾರೆ. ಪಾಪ ಅಲ್ಲಿರುವಂಥ ಸಿಬ್ಬಂದಿಯು ಕೂಡ ಮೊಬೈಲ್ ಟಾರ್ಚ್ ಹಾಕೊಂಡು ಎಲ್ಲ ಚಿಕಿತ್ಸೆ ಕೊಡಬೇಕಾದಂಥ ಅನಿವಾರ್ಯತೆಗೆ ಬಿದ್ದಿದ್ದಾರೆ. ನೋಡಿ ಇಲ್ಲಿ ಅಲ್ಲಿ ಅದ್ರ ಮೇಲ್ಗಡೆ ಈ ವಿದ್ಯುತ್ತಿಂದ ಕೆಲಸ ಆಗ್ಬೇಕಾದಂಥ ಕೆಲ ಸಾಧನಗಳು ಇದೆ, ಬಿ ಪಿ ಚೆಕ್ ಮಾಡೋದು ಮತ್ತೊಂದು, ಅವೆಲ್ಲ ಏನು ಕೆಲಸ ಮಾಡ್ತಾ ಇಲ್ಲ. ಇದು ನಮ್ಮ ರಾಜ್ಯದ ಗೌರ್ಮೆಂಟ್ ಹಾಸ್ಪಿಟಲ್ಗಳ ದುರ್ಗತಿ, ಆ ಹಾಸ್ಪಿಟಲ್ಗಳಿಗೆ ಬಂದಿರುವಂಥ ದುರ್ಗತಿ. ವೈದ್ಯರಿದ್ರೆ ವ್ಯವಸ್ಥೆ ಸರಿ ಇರಲ್ಲ, ವ್ಯವಸ್ಥೆ ಸರಿ ಇದ್ರೆ ವೈದ್ಯರಿರಲ್ಲ. ಯಾದಗಿರಿಲಿ ಡಾಕ್ಟರ್ ಇಲ್ಲ, Devanahalli ಲಿ ಡಾಕ್ಟರ್ ಇದ್ದಾರೆ, ಕರೆಂಟ್ ಇಲ್ಲ. Chitradurga ದ ಬೇರೆನೆ ಕತೆ. Molakalmuru ತಾಲೂಕು ಹಾಸ್ಪಿಟಲ್ ಹಾಸ್ಪಿಟಲ್ನಲ್ಲಿ ಟಾರ್ಚು ಮುಂಬತ್ತಿ ಹಿಡ್ಕೊಂಡು ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಇಂಥ ಅವ್ಯವಸ್ಥೆಗಳ ಆಗರ ಆಗಿರುವಂಥ ಈ ಹಾಸ್ಪಿಟಲ್ಗೆ ಜನ ಅದು ಯಾವ ಧೈರ್ಯದಲ್ಲಿ ಹೋಗ್ತಾರೆ? ಗೌರ್ಮೆಂಟ್ ಅದು ಯಾವ ಭರವಸೆಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳ್ಳೆ ಚಿಕಿತ್ಸೆ ಕೊಡ್ತೀವಿ, ಬಡವರಿಗೆ ನಾವು ಒಳ್ಳೆ ರೀತಿಯಲ್ಲಿ ಆರೈಕೆ ಮಾಡ್ತೀವಿ ಅಂತ ಅದು ಯಾವ ಮುಖ ಎತ್ಕೊಂಡು ಹೇಳುತ್ತೆ? ಜನರೇಟರ್ ಕೆಟ್ಟೋಗಿ ತಿಂಗಳಾಗಿದೆ, ವಾರ ಆಗಿದೆ, ಆದ್ರೂ ಸರಿಪಡ್ಸಕ್ ಆಗ್ತಾ ಇಲ್ಲ ಅಂತ ಅಂದ್ರೆ ಇಂಥ ಸಿಬ್ಬಂದಿ, ಇಂಥ ಇಲಾಖೆ, ಅದರಲ್ಲಿರುವಂಥ ಅಧಿಕಾರಿಗಳು ಇದ್ದೇನ್ ಪ್ರಯೋಜನ?